ನಮಸ್ಕಾರ ಗೆಳೆಯರೇ, ನಾನು ಬಸು ದೇವರಾಜ್ ಶಾಸ್ತ್ರಿ. ಇಲ್ಲಿ ನಾನು ಬಂದಿದ್ದೇನೆ. ಈ ಗಿಡವು ಬಬ್ಬಲಿ ಗಿಡ ಎಂದೆಂದು ಕರೆಯಲ್ಪಡುತ್ತದೆ. ಇದಕ್ಕಿಂತ ಮುಂಚೆ ನಾನು ಫೇಸ್ಬುಕ್ಕಲ್ಲೆಲ್ಲ ನಾನು ಅಪ್ಲೋಡ್ ಮಾಡಿದ್ದೆ. ಆದರೆ ಇದರ ಬಗ್ಗೆ ನಾನು ಕೆಲವರಿಗೆ ಬಬ್ಬಲಿ ಗಿಡ ಎಂದರೆ ಏನು, ಹೇಗಿರುತ್ತದೆ ಎಂದು ಸಾಮಾನ್ಯವಾಗಿ ಕೇಳುತ್ತಿದ್ದಾರೆ. ಇದು ಬಬ್ಬಲಿ ಗಿಡ ಎಂದರೆ ಈ ಗಿಡದ ಉಪಯೋಗವೇನೆಂದರೆ ಕಣ್ಣಿನ ನೇತ್ರದ ಅಂದರೆ ಕಣ್ಣಿನ ವಿಭಾಗಕ್ಕೆ ಅತ್ಯುತ್ತಮವಾದದ್ದು. ಇದು ಈ ಗಿಡದ ಎಲೆಯ ರಸದಿಂದ ನೋಡಿ, ಇಲ್ಲಿ ಎಲೆಯ ರಸವನ್ನು ತೆಗೆಯುತ್ತಿದ್ದೇನೆ. ಈ ಗಿಡದ ಎಲೆಯ ರಸದಿಂದ ಕಣ್ಣಿನ ರೋಗವನ್ನು ಅಂದರೆ ವರ್ಣಾಂಧತೆ ಅಥವಾ ಇಲ್ಲಿ ಮುಳ್ಳುಗಳಿರ್ತವೆ, ಸ್ವಲ್ಪ ಸೂಕ್ಷ್ಮವಾಗಿ ತೆಗೀರಿ, ಯಾಕೆಂದರೆ ಎಲೆ ಸುತ್ತ ಮುಳ್ಳುಗಳಿರ್ತಾನೆ ಇರುತ್ತೆ. ಈಗ ಕಾಣ್ತಿದೆಯಲ್ಲ, ಈಗ ಕಾಣ್ತಾ ಇದೆ, ಇಲ್ಲಿ ಕಾಣ್ತಾ ಇದೆ ಈಗ. ಸೊ ಇದು ಈ ಎಲೆ ಹಳದಿಯುಕ್ತ ದ್ರವಯುಕ್ತ ಎಲೆ, ಈ ರಸವನ್ನು ನಾವು ಕಣ್ಣಿನೊಳಗೆ ಹಾಕಿದರೆ ಕಣ್ಣಿನಲ್ಲಿಯ ಸಕಲ ದೋಷಗಳು ನಿವಾರಣೆಯಾಗುತ್ತದೆ. ನೋಡಿ ಸ್ವಾಮಿ, ಆಗಿನ ಕಾಲದಲ್ಲಿ ಅಷ್ಟೊಂದು ಯಾಕೆಂದರೆ ಯುದ್ಧದಲ್ಲಿ ಕತ್ತಿಯ ವರಸೆಗಳಲ್ಲಿ ಸಾಮಾನ್ಯವಾಗಿ ಈ ಯುದ್ಧಗಳ ಒಂದು ಇದರಲ್ಲಿ ಕಣ್ಣಿನ ಘಾತಗಳಾಗುತ್ತಿದ್ದವು. ಆಗ ಇದನ್ನು ಉಪಯೋಗಿಸುತ್ತಾ ಇದ್ದರು. ಸೊ ಇದು ಸಾಮಾನ್ಯವಾಗಿ ಎಲ್ಲ ಕಡೆಗೆ ಕೆರೆಯ ದಡೆಗಳಲ್ಲಿ ಮತ್ತು ದಂಡೆಗಳಲ್ಲಿ ಎಲ್ಲಿ ಬೆಳೆ ಸಿಗುತ್ತದೆ.